ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಬ್ಯಾಂಕಿಂಗ್ ವ್ಯವಹಾರದ ಒಂದು ಭಾಗವಾದ DD ಅಂದ್ರೆ ಡಿಮ್ಯಾಂಡ್ ಡ್ರಾಫ್ಟ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಮತ್ತು ಡಿಮ್ಯಾಂಡ್ ಡ್ರಾಫ್ಟ್ನ ಯಾವ ತರ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಕ್ಯಾಶ್ ಕಟ್ಟಿ ಡಿಡಿನ ಯಾವ ತರ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾನು ಕೆನರಾ ಬ್ಯಾಂಕಿನ DD challan ತಗೊಂಡಿದ್ದೀನಿ. DD ಚಲನಲ್ಲಿ ಮೊದಲು ಮೇಲ್ಭಾಗದಲ್ಲಿ ಡೇಟ್ ಅನ್ನೋ ಹತ್ರ ಇವತ್ತಿನ ದಿನಾಂಕ ಬರೀತಾ ಇದ್ದೀನಿ. ನಾನು ಯಾವ ಶಾಖೆಯಿಂದ DD ತಗೊಳ್ತಾ ಇದ್ದೀನಿ, ಸಿಟಿ ಬ್ರಾಂಚ್ ಅಂತ ಅದರ ಹೆಸರು ಬರೀತಾ ಇದ್ದೀನಿ. ನಂತರ ನಾನು DD purchase ಮಾಡ್ತಿರೋದ್ರಿಂದ DD ಅನ್ನೋ ಹತ್ರ ಟಿಕ್ ಮಾಡ್ತಾ ಇದ್ದೀನಿ. ಅದರ ಕೆಳಗೆ ನಾನು ಯಾರ ಹೆಸರಿಗೆ DD ತಗೋಬೇಕು ಅವರ ಹೆಸರನ್ನ ಬರಿತಾ ಇದ್ದೀನಿ. ಅಂದ್ರೆ ಪೇಯಿ ನೇಮ್ ಅಂತ ಇರುತ್ತೆ, ಯಾರ ಹೆಸರಿಗೆ DD ಬೇಕು ಅವರ ಹೆಸರನ್ನ ಬರಿಬೇಕು. ಇಲ್ಲಿ ಜಯಮ್ಮ ಅವರು BBMPಗೆ DD ಕೊಡಬೇಕಿತ್ತು, ಅದರಿಂದ ಅವರು ಪೇಯಿ ಅನ್ನೋ ಹತ್ರ BBMP Bengaluru ಅಂತ ಬರಿತಾ ಇದ್ದೀನಿ. ಅಮೌಂಟ್ ಅನ್ನೋ ಹತ್ರ 900 ರೂಪಾಯಿ ಅಂಕೆಗಳಲ್ಲಿ ಬರಿತಾ ಇದ್ದೀನಿ. ಅವರು 900 ರೂಪಾಯಿಗೆ DD ತಗೋಬೇಕು, ಅದನ್ನ ಬರ್ದೆ. ನಂತರ DD amount ಮತ್ತೆ ಕಮಿಷನ್ ಬರಿಬೇಕು. DD amount 900 ರೂಪಾಯಿ ಮತ್ತೆ ಎಕ್ಸ್ಚೇಂಜ್ ಅಂದ್ರೆ ಕಮಿಷನ್ 36 ರೂಪಾಯಿ, ಒಟ್ಟು ಮೊತ್ತ 936 ರೂಪಾಯಿನ ಬರಿಬೇಕು. ನಾನಿಲ್ಲಿ ವಿಡಿಯೋಗೋಸ್ಕರ 36 ರೂಪಾಯಿ ಅಂತ ಕಮಿಷನ್ ಬರ್ದಿದ್ದೀನಿ. ಬ್ಯಾಂಕಲ್ಲಿ ಕಮಿಷನ್ ಎಷ್ಟು ಅಂತ ತಿಳ್ಕೊಂಡು ಬರಿಬೇಕು. ಅಮೌಂಟ್ ಇನ್ ವರ್ಡ್ಸ್ ಅಂತ ಇರೋ ಹತ್ರ ಅಕ್ಷರಗಳಲ್ಲಿ ದುಡ್ಡನ್ನ ಬರಿಬೇಕು. 900 ಓನ್ಲಿ ಅಂತ ಬರಿತಾ ಇದ್ದೀನಿ. ಪೇಯಬಲ್ ಅಟ್ ಅಂದ್ರೆ DD ಯಾವ ಊರಿನ ಮೇಲೆ ತಗೋಬೇಕು ಅನ್ನೋದನ್ನ ಬರಿಬೇಕು. ಇಲ್ಲಿ ಬೆಂಗಳೂರು ಅಂತ ಬರಿಬೇಕು. BBMP ಬೆಂಗಳೂರಿನಲ್ಲಿ ಇರೋದ್ರಿಂದ ಜಯಮ್ಮ ಅವ್ರಿಗೆ ಬೆಂಗಳೂರಿನ ಮೇಲೆ DD ತಗೊಳಕ್ ಕೇಳಿದ್ದಾರೆ, ಅದರಿಂದ ಬೆಂಗಳೂರು ಅಂತ ಬರಿತಾ ಇದ್ದೀನಿ. DD place ನ ಬರೆದ್ಮೇಲೆ ಅದರ ಕೆಳಗೆ ಜಯಮ್ಮ ಅವರ ಸಿಗ್ನೇಚರ್ನ ಹಾಕ್ಬೇಕು. ನಂತರ ಬಲಗಡೆ ಭಾಗದಲ್ಲಿ ಜಯಮ್ಮ ಅವರ ಹೆಸರು ಮತ್ತು ವಿಳಾಸ ಮತ್ತು ಮೊಬೈಲ್ ನಂಬರ್ನ ಬರಿಬೇಕು. ಜಯಮ್ಮ ಅವರು ಮಲ್ಲೇಶ್ವರಂನಲ್ಲೇ ಇರೋದ್ರಿಂದ ಅವರ ಹೆಸರು ಜಯಮ್ಮ ಮತ್ತು ವಿಳಾಸ ಮಲ್ಲೇಶ್ವರಂ ಅಂತ ಬರೆದು ಅವರ ಮೊಬೈಲ್ ನಂಬರ್ ಬರೆದು ಕೊಟ್ಟಿದ್ದೀನಿ. DD amount ಕೇವಲ 900 ರೂಪಾಯಿ ಆಗಿರೋದ್ರಿಂದ ಪ್ಯಾನ್ ನಂಬರ್ ಬರೆಯೋ ಅವಶ್ಯಕತೆ ಇಲ್ಲ. ಜಯಮ್ಮ ಅವರು ಕ್ಯಾಶ್ DD ತಗೊಳ್ತಾ ಇರೋದ್ರಿಂದ ಚಲನ್ನ ಎಡಗಡೆ ಭಾಗದಲ್ಲಿ ಡಿನಾಮಿನೇಷನ್ ಅಂತ ಇರೋ ಹತ್ರ ಅವರ ನೋಟಿನ ಸಂಖ್ಯೆಗಳನ್ನ ಬರಿಬೇಕು. ಜಯಮ್ಮ ಅವರ ಹತ್ತಿರ 500ರ 2 ನೋಟ್ ಇತ್ತು. 500ರ ಪಕ್ಕ 2 ಅಂತ ಬರೆದು ಅದರ ಮುಂದೆ 1000 ಅಂತ ಬರೆದಿದ್ದೇನೆ ಮತ್ತು ಟೋಟಲ್ 1000 ಅಂತ ಬರೆದಿದ್ದೀನಿ. ಜಯಮ್ಮ ಅವರು ಒಟ್ಟು ಕೊಡ್ಬೇಕಾಗಿದ್ದಂಥ ದುಡ್ಡು 936, ಅವ್ರಿಗೆ 64 ರೂಪಾಯಿ ಬ್ಯಾಂಕ್ನವರು ವಾಪಸ್ ಕೊಡಬೇಕು. DD ಚಲನ ಎಡಭಾಗದಲ್ಲಿ ರಸೀದಿ ಭಾಗ ಇರುತ್ತೆ, ಅದನ್ನು ಅಷ್ಟೇ ಬಲಭಾಗದಲ್ಲಿ ಏನೇನು ಫಿಲ್ ಮಾಡಿದ್ರು ಅದನ್ನು ಎಡಭಾಗದಲ್ಲಿ ಫಿಲ್ ಮಾಡಬೇಕು. DD ತೆಗೆದುಕೊಳ್ತಾ ಇದ್ದ ಬ್ರಾಂಚಿನ ಹೆಸರು, DD ತೆಗೆದುಕೊಳ್ತಾ ಇದ್ದಂಥ ದಿನಾಂಕ ಮತ್ತು ಅರ್ಜಿದಾರನ ಹೆಸರು ಅಂದ್ರೆ ಜಯಮ್ಮ ಅಂತ ಬರಿಬೇಕು. ಅದರ ಕೆಳಗೆ ಪೇಯಿ ನೇಮ್ ಅಂದ್ರೆ BBMP Bengaluru ಅಂತ ಬರಿಬೇಕು. ನಂತರ DD amount 900 only ಅಂತ ಬರಿಬೇಕು. ಅದರ ಕೆಳಗೆ DD amount 900 ರೂಪಾಯಿ ಮತ್ತು ಕಮಿಷನ್ 36 ರೂಪಾಯಿ ಅದನ್ನ ಬರಿಬೇಕು. ನಂತರ ಟೋಟಲ್ ಅಮೌಂಟ್ 936 ರೂಪಾಯಿ ಬರಿಬೇಕು.
DD challan ನೋಡಿ, ಪೂರ್ತಿ ಬರ್ದಿರೋದು ಈ ತರ ಇದೆ. DD ತಗೋಬೇಕಾದ್ರೆ ಪೇಯಿ ನೇಮ್ ಎಲ್ಲ ಕರೆಕ್ಟ್ ಆಗಿ ತಿಳ್ಕೊಂಡು ತಗೊಳ್ಳಿ. ಯಾರ ಹೆಸರಿಗೆ ತಗೋಬೇಕು ಮತ್ತೆ ಎಷ್ಟು ದುಡ್ಡಿಗೆ ತಗೋಬೇಕು ಅದನ್ನೆಲ್ಲ ಪರ್ಫೆಕ್ಟ್ ಆಗಿ ತಿಳ್ಕೊಂಡಿರ್ಬೇಕು. ಒಂದ್ ವೇಳೆ DD ಏನಾದ್ರು ತಪ್ಪಾಗಿ ತಗೊಂಡಿದ್ರೆ ನೀವು ಕ್ಯಾನ್ಸಲ್ ಮಾಡಿಸ್ಕೋಬೇಕಾಗತ್ತೆ. ಮತ್ತೆ DD ಕೊಟ್ಟಿರೋ ದುಡ್ಡು ಹೋಗುತ್ತೆ, ಮತ್ತೆ ಕ್ಯಾನ್ಸಲೇಷನ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ. ಮತ್ತು ನೀವು ಹೊಸದಾಗಿ DD ತಗೋಬೇಕಾದ್ರೆ ಅದಕ್ಕೂ ಹೊಸದಾಗಿ ಕಮಿಷನ್ ಕೊಡ್ಬೇಕಾಗತ್ತೆ. ಅದರಿಂದ ಡಿಡಿನ ಸರಿಯಾಗಿ ತಿಳ್ಕೊಂಡು ತಗೊಳ್ಳಿ. ಕ್ಯಾಶ್ ಕಟ್ಟಿದ್ಮೇಲೆ ಸೀಲ್ ಹಾಕಿರೋಂಥ ರಸೀದಿನ ಇಟ್ಕೊಂಡಿರಿ. DD ತಗೋಬೇಕಾದ್ರೆ ಅದನ್ನ ತೋರಿಸ್ಬೇಕಾಗತ್ತೆ. ಪ್ರಿಂಟ್ ಆಗಿರೋ ಡಿಡಿನ ನೀವು ಪಡ್ಕೋಬೇಕಾದ್ರೆ DD ಅಮೌಂಟ್ನ ಅಕ್ಷರದಲ್ಲಿ ಮತ್ತು ಅಂಕೆಗಳಲ್ಲಿ ಬರೆದು ನಿಮ್ಮ ಸಿಗ್ನೇಚರ್ನ ಹಾಕ್ಬೇಕಾಗತ್ತೆ. ಇದು ಕ್ಯಾಶ್ DD ಪಡ್ಕೋಬೇಕಾದ್ರೆ ಬರೆಯುವಂತ ಚಲನ್. ಈಗ ಅಕೌಂಟಿಂದ ಡಿಡಿನ ಯಾವ ತರ ತಗೊಳ್ಳೋದು ಅನ್ನೋದನ್ನ ನೋಡೋಣ. ಇಲ್ಲಿ ಚಂದ್ರಪ್ಪ ಅವರು ಕೃಷ್ಣಯ್ಯ ಅವರಿಂದ ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾ ಇದ್ರು. ಅವರು ಸೇಲ್ ಅಗ್ರಿಮೆಂಟ್ಗೆ 2 ಲಕ್ಷ DD ತಗೋಬೇಕಿತ್ತು. ಕೃಷ್ಣಯ್ಯ ಅವರು ಚಂದ್ರಪ್ಪ ಅವ್ರಿಗೆ RTGS ಮಾಡಿ ಅಂದ್ರು. ಆದ್ರೆ ಚಂದ್ರಪ್ಪ ಅವರು DD ಕೊಡ್ತೀನಿ ಅಂತ ಹೇಳಿದ್ರು. RTGSಗೆ DDಗಿಂತ ತುಂಬಾನೇ ಕಮಿಷನ್ ಕಡಿಮೆ ಇರುತ್ತೆ. ಆದ್ರೂ ಚಂದ್ರಪ್ಪ ಅವರು DD ಕೊಡ್ತೀನಿ ಅಂತ ಯಾಕೆ ಹೇಳಿದ್ರು ಅಂದ್ರೆ, RTGS ಮಾಡಿದ್ರೆ ಕೃಷ್ಣಯ್ಯ ಅವ್ರಿಗೆ ತಕ್ಷಣ ಚಂದ್ರಪ್ಪ ಅವರಿಂದ ದುಡ್ಡು ಹೊರಟೋಗ್ಬಿಡುತ್ತೆ. ಅಕಸ್ಮಾತ್ ಸೇಲ್ ಡೀಡ್ ಮಾಡಕ್ಕಾಗದೇ ಇದ್ರೆ ದುಡ್ಡು ವಾಪಸ್ ತಗೊಳ್ಳೋದ್ ಕಷ್ಟ ಆಗ್ಬೋದು ಅನ್ನೋದು ಚಂದ್ರಪ್ಪ ಅವರ ಯೋಚನೆ. ಚಂದ್ರಪ್ಪ ಅವರು ಚೆಕ್ ಕೊಡ್ತೀನಿ ಅಂದ್ರು. ಆದ್ರೆ ಕೃಷ್ಣಯ್ಯ ಅವರು ಚೆಕ್ ಬೇಡ, ನನ್ಗೆ DD ಕೊಡಿ ಅಂತ ಹೇಳಿದ್ರು. ಚೆಕ್ ಇಸ್ಕೊಂಡು ಎಲ್ಲಿ ಚೆಕ್ ಬೌನ್ಸ್ ಆಗುತ್ತೋ ಅನ್ನೋದು ಕೃಷ್ಣಯ್ಯ ಅವರ ಯೋಚನೆ. ಅದರಿಂದ DD ತಗೊಂಡು ಎರಡು ಪಾರ್ಟಿನೂ ಸೇಫ್ ಆಗಿರ್ತಾರೆ. ಯಾಕಂದ್ರೆ DD reject ಆಗೋ ಚಾನ್ಸಸ್ ಇರಲ್ಲ, ಮೊದ್ಲೇ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರ್ತಾರೆ. ಈಗ DD ತಗೊಳಕ್ಕೆ ಚೆಕ್ ಯಾವ ತರ ಬರೆಯೋದು ಅಂತ ನೋಡೋಣ. ಚೆಕ್ ಅಲ್ಲಿ ಡೇಟ್ ಅಂತ ಇರೋ ಹತ್ರ ಇವತ್ತಿನ ಡೇಟ್ ನ ಬರಿತಾ ಇದ್ದೀನಿ. ಪೇ ಅಂತ ಇರೋ ಹತ್ರ your self DD favouring Krishnaiah MN ಅಂತ ಬರಿತಾ ಇದ್ದೀನಿ. ಮತ್ತೆ DD ತಗೋಬೇಕಾದ್ರೆ ನೀವು ಯಾರ ಹೆಸರಿಗೆ DD ತಗೊಳ್ತಾ ಇದ್ದೀರೋ ಅವರ ಅಕೌಂಟ್ ಎಲ್ಲಿದೆಯೋ ಆ ಅಕೌಂಟ್ ಅಲ್ಲಿ ಅವರ ಇನಿಷಿಯಲ್ ಯಾವ ತರ ಇದೆ ಅದೇ ತರನೇ DD ತಗೋಬೇಕಾಗುತ್ತೆ. ಹೆಸರು ಬೇರೆ ತರ ಇದ್ರೆ ಅವರ ಅಕೌಂಟ್ಗೆ ಡಿಡಿನ ಡೆಪಾಸಿಟ್ ಮಾಡೋದಕ್ಕೆ ಬರೋದಿಲ್ಲ. ಮತ್ತು ಚಂದ್ರಪ್ಪ ಅವರು 2 ಲಕ್ಷಕ್ಕೆ DD ತಗೋಬೇಕಿತ್ತು. ರುಪೀಸ್ ಅನ್ನೋ ಹತ್ರ 2 ಲಕ್ಷನ ಅಂಕೆಗಳಲ್ಲಿ ಬರಿತಾ ಇದ್ದೀನಿ. ಮತ್ತೆ ಎಡಗಡೆ ಭಾಗದಲ್ಲಿ ಅಮೌಂಟ್ ನ ಅಕ್ಷರಗಳಲ್ಲಿ ಬರಿಬೇಕು. 2 lakhs ಅಂತ ಬರಿತಾ ಇದ್ದೀನಿ. ಚೆಕ್ನ ಬಲಗಡೆ ಚಂದ್ರಪ್ಪ ಅವರ ಹೆಸರಿರೋ ಹತ್ರ ಚಂದ್ರಪ್ಪ ಅವರ ಸಿಗ್ನೇಚರ್ನ ಹಾಕ್ಬೇಕು. DD purchase ಮಾಡಕ್ಕೆ ಕಮಿಷನ್ ಇರುತ್ತೆ. ನಾನು ಬ್ಯಾಂಕಲ್ಲಿ ಕೇಳಿದಾಗ ಚೆಕ್ಕಲ್ಲಿ ಬರೀ DD amount ಮಾತ್ರ ಬರೀರಿ ಅಂತ ಹೇಳಿದ್ರು. ಅದರಿಂದ ಚೆಕ್ಕಲ್ಲಿ ಬರೀ 2 ಲಕ್ಷ DD amount ಮಾತ್ರ ಬರ್ದಿದ್ದೀನಿ. ಕಮಿಷನ್ ಅಕೌಂಟ್ ಇಂದ ಡಿಡಕ್ಟ್ ಆಗುತ್ತೆ. DD challan ಎಲ್ಲ ಮೊದಲು ತೋರಿಸಿದ ತರನೇ ಫಿಲ್ ಮಾಡಬೇಕು. ಚಲನ್ನ ಮೇಲ್ಭಾಗದಲ್ಲಿ ಡೇಟ್ ಅನ್ನ ಬರಿಬೇಕು. DD ಯಾವ ಬ್ರಾಂಚ್ ಅಲ್ಲಿ ತಗೊಳ್ತಾ ಇದ್ದೀರೋ ಆ ಬ್ರಾಂಚಿನ ಹೆಸರು ಸಿಟಿ ಬ್ರಾಂಚ್ ಅಂತ ಬರ್ದಿದ್ದೀನಿ. ಅದರ ನಂತರ DD ಅನ್ನೋ ಹತ್ರ ಟಿಕ್ ಮಾಡಬೇಕು. ನಂತರ ಯಾವ ಅಕೌಂಟ್ ಇಂದ ದುಡ್ಡು ತೆಗಿತಾ ಇದ್ದೀರಾ ಅನ್ನೋ ಅಕೌಂಟ್ ನಂಬರ್ನ ಬರಿಬೇಕು. ಪೇಯಿ ಅನ್ನೋ ಹತ್ರ ಕೃಷ್ಣಯ್ಯ MN ಅಂತ ಬರ್ದಿದ್ದೀನಿ. ಚೆಕ್ಕಿಂದ DD ತಗೋಬೇಕಾದ್ರೆ DD ಕಮಿಷನ್ನ ನಾನು DD ಚಲನ್ನಲ್ಲಿ ಬರಿತಾ ಇಲ್ಲ. ಚಲನಲ್ಲಿ ಕಮಿಷನ್ ಏನು ಬರೆಯೋದು ಬೇಡ, ಅಕೌಂಟಿಂದ ಡಿಡಕ್ಟ್ ಆಗುತ್ತೆ ಅಂತ ಬ್ಯಾಂಕ್ ಅವರು ಹೇಳಿದ್ರು. ಅದರಿಂದ ಬರೀ DD amount ಮಾತ್ರ ಚಲನ್ನಲ್ಲಿ ಬರಿತಾ ಇದ್ದೀನಿ. ಬೇರೆ ಎಲ್ಲ ಡೀಟೇಲ್ಸ್ ಮೊದಲು ಚಲನ್ನಲ್ಲಿ ಯಾವ ತರ ಬರ್ದಿದ್ನೋ ಅದೇ ತರ ಬರಿಬೇಕು. ಪೇಯಬಲ್ ಅಂತ ಇರೋ ಹತ್ರ ನಾನು ಮಂಡ್ಯ ಅಂತ ಬರಿತಾ ಇದ್ದೀನಿ. ಯಾಕಂದ್ರೆ ಕೃಷ್ಣಯ್ಯ ಅವರು ಮಂಡ್ಯ ಮೇಲೆ DD ಕೊಡಿ ಅಂತ ಹೇಳಿದ್ರು. ಅದರಿಂದ ಚಂದ್ರಪ್ಪ ಅವರು ಮಂಡ್ಯ ಮೇಲೆ DD ತಗೊಳ್ತಾ ಇದ್ದಾರೆ. ಪ್ಯಾನ್ ನಂಬರ್ ಅಂತ ಇರೋ ಹತ್ರ ಪ್ಯಾನ್ ನಂಬರ್ ಬರಿಬೇಕು. ರಸೀದಿ ಭಾಗ ಎಲ್ಲ ಮೊದಲು ತೋರಿಸಿದ್ನಲ್ಲ, ಅದೇ ತರ ಎಲ್ಲ ಫಿಲ್ ಮಾಡಿದ್ದೀನಿ. ಡಿಡಿಯ ಮೇನ್ ಚಲನ್ನು ಮತ್ತೆ ಕೌಂಟರ್ ಫೈಲ್ ಈ ತರ ಫಿಲ್ ಮಾಡಿದ್ದೀನಿ ನೋಡಿ. DD challan ಬರೆಯೋದು ಕಷ್ಟ ಏನಲ್ಲ, ಎಲ್ಲ ಕಾಲಮ್ಸ್ ಫಿಲ್ ಮಾಡಿದ್ರೆ ಆಯಿತು. ಚಲನ್ ಜೊತೆ ಚೆಕ್ನ ಅಟ್ಯಾಚ್ ಮಾಡಿ ಬ್ಯಾಂಕಿಗೆ ಕೊಡಿ. ಕೌಂಟರ್ ಫೈಲ್ನ ಸೀಲ್ ಹಾಕಿಸ್ಕೊಂಡು ತೆಗೆದಿಟ್ಕೊಳ್ಳಿ. DD ತಗೋಬೇಕಾದ್ರೆ ಕೌಂಟರ್ ಫೈಲ್ನ ತೋರಿಸಿ ಚಲನ್ನಲ್ಲಿ ಅಮೌಂಟ್ ಬರೆದು ಸಿಗ್ನೇಚರ್ ಹಾಕಿ DD ತಗೋಬೇಕು. ಈಗ ಚಂದ್ರಪ್ಪ ಅವ್ರಿಗೆ DD ಸಿಕ್ಕಿದೆ. ಅವರು DD ತಗೊಂಡ್ಮೇಲೆ DD ನಲ್ಲಿ ಎಲ್ಲ ಸರಿಯಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. DD ಯಾರಿಗೆ ಕೊಡ್ತಾ ಇದ್ದಾರೆ ಅನ್ನೋರ ಹೆಸರು, DD amount, DD ತೆಗೆದುಕೊಂಡಿರುವವರ ಹೆಸರು ಚಂದ್ರಪ್ಪ ಅವರದ್ದು, DD ಯಾವ ಊರಿನ ಮೇಲೆ ತೆಗೆದುಕೊಂಡಿದ್ದು ಅಂದರೆ ಮಂಡ್ಯ, ಬ್ಯಾಂಕ್ ಅಧಿಕಾರಿಗಳ ಸಹಿ. ನಿಮಗೆ ಯಾರಾದರೂ DD ಕೊಟ್ಟಾಗ DD date 3 ತಿಂಗಳ ಒಳಗೆ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. DD ಪಡೆದುಕೊಂಡ್ಮೇಲೆ ಕೃಷ್ಣಯ್ಯ ಅವರು ಅವರ ಅಕೌಂಟ್ ಯಾವ ಬ್ಯಾಂಕಲ್ಲಿ ಇದೆಯೋ ಆ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿ ನಂತರ cash ತಗೋಬಹುದು. ಕೃಷ್ಣಯ್ಯ ಅವರ ಅಕೌಂಟ್ ಕೆನರಾ ಬ್ಯಾಂಕಲ್ಲೇ ಇರಬೇಕು ಅಂತಿಲ್ಲ, ಕೆನರಾ ಬ್ಯಾಂಕ್ನಲ್ಲಿದ್ದ ತಕ್ಷಣ ಎನ್ಕ್ಯಾಶ್ ಆಗುತ್ತೆ. ಅವರ ಅಕೌಂಟ್ ಬೇರೆ ಬ್ಯಾಂಕಲ್ಲಿ ಇದ್ರೆ DD clear ಆಗಿ ಆಮೇಲೆ ಅವರ ಅಕೌಂಟ್ಗೆ ದುಡ್ಡು ಬರುತ್ತೆ. ನಾನು ಬ್ಯಾಂಕಿಂದ DD ತಗೊಳ್ಳೋದ್ರ ಬಗ್ಗೆ ಮತ್ತು ಡಿಡಿನ ಯಾವ ರೀತಿ ಅಕೌಂಟ್ಗೆ ಡೆಪಾಸಿಟ್ ಮಾಡೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.